ನಮ್ಮ ಇಲ್ಲಿ ಅಡಿಕೆಗೆ ಮಧ್ಯ ಹಾಕೋಕ್ಕೆ, ಅಡಿಕೆನಲ್ಲಿ ಮಧ್ಯ ಹಾಕೋದಕ್ಕೆ ಏಲಕ್ಕಿ ಇದೆ. ಏಲಕ್ಕಿನಲ್ಲಿ ಗ್ರೀನ್, ನೆಲ್ಯಾನಿ ಗ್ರೀನ್ ಇದೆ, ಮತ್ತು ನೆಲ್ಯಾನಿ ಗೋಲ್ಡ್ ಇದೆ, ಎರಡು ವೆರೈಟಿ ಇದೆ. ಮತ್ತು ಅದರಲ್ಲಿ ಕಾಫಿ ಹಾಕ್ಬೋದು. ಕಾಫಿನಲ್ಲಿನೂ ಎರಡು ವೆರೈಟಿ ಇದೆ. ಅರಾಬಿಯನ್ ಕಾಫಿ ಇದೆ, ಮತ್ತು ರಾಬಸ್ಟೋ ಕಾಫಿ ಇದೆ. ಮತ್ತು ನಿಮಗೆ ಕಪ್ಪು ಮೆಣಸಿನ್ಕಾಯಿ, ಬ್ಲ್ಯಾಕ್ ಗೋಲ್ಡ್ ಅಂತೀವಲ್ಲ, ಆ ಬ್ಲ್ಯಾಕ್ ಗೋಲ್ಡನ್ನು ನಮ್ಮಲ್ಲಿ ದೊರೀತದೆ. ಬಂದು ಭೇಟಿ ಮಾಡಿ, ಸಂಪಾದನೆ ಮಾಡೋದು ನೋಡಿ. ಅದು ಈಗ ನಿಮಗೆ 6ರಿಂದ 7 ಲಕ್ಷ ರೂಪಾಯಿ ಪ್ರತಿ ಒಂದು ವರ್ಷ ಅಡಿಕೆ ತೋಟದಲ್ಲಿ ಸಿಗ್ತಾ ಇದೆ. ಇದ್ರ ಮಧ್ಯ ಇದು ಹಾಕಿದ್ರೆ ನಿಮಗೆ ಅದು 7 ಲಕ್ಷ ಬಂದರೆ ಇದು 15 ಲಕ್ಷ ಬರ್ತದೆ ಅಂತ ಸಮಾಚಾರ ಇದೆ. ದಯವಿಟ್ಟು ಇದರಿಂದ ಬೆನಿಫಿಟ್ ತಗೊಳ್ಳಿ ಅಂತ ನನ್ನ ರೈತರಿಗೆ ಕೋರಿಕೆ. ಇದು ವಾಟರ್ ಆಪಲ್ ಅಂತಾರೆ, ಮಲ್ಯನ್ ಆಪಲ್ ಅಂತಾರೆ. ಒಂದು ಗಿಡಕ್ಕೆ ಒಂದು 500 kg ಮೇಲೆ ಬರುತ್ತೆ. ಇದು ನಿಮಗೆ 100 ರುಪೀಸ್ ಪರ್ kg ಅಂದ್ರೇನು ಒಂದು ಗಿಡದಿಂದ 50,000 ರೂಪಾಯಿ ಸಿಗುತ್ತೆ. ಪ್ಲಸ್ ನಿಮಗೆ ಒಂದು ಎಕರೆಗೆ ನೀವು 200 ಗಿಡ ಹಾಕ್ಬೋದು. 200 ಗಿಡ ಹಾಕಿದ್ರೆ 1 ಕೋಟಿ ರೂಪಾಯಿ ಹತ್ರ ಹತ್ರ ಒಂದು ಎಕರೆಗೆ ನಿಮಗೆ ಲಾಭ ದೊರೆಯುತ್ತದೆ. ಪ್ರತಿ ಒಂದು 300 ವಿಚಿತ್ರ ಹಣ್ಣುಗಳು, ಗಿಡಗಳು ನಮ್ಮ ನರ್ಸರಿನಲ್ಲಿ ದೊರೀತದೆ. ಅದು ಹಣ್ಣು ಬಿಟ್ಟಿರೋ ಗಿಡಗಳನ್ನು ದೊರೆಯುತ್ತದೆ. ಇದು ನಮ್ಮ ಸಪೋಟ, ಕ್ರಿಕೆಟ್ ಬಾಲು ನೋಡಿ, ಪಾಕೆಟ್ನಲ್ಲಿನೇ ಹೂವು ಕಾಯಿ ಬಿಟ್ಬಿಟ್ಟಿದೆ. ಇಂಥ ಗಿಡನ ಸಿಗುತ್ತೆ ನಮ್ಮಲ್ಲಿ. ಮತ್ತೆ ಹಲಸು ಬರೇ ಒಂದು ವರ್ಷಕ್ಕೆ ಫಸಲ್ ಬರೋ ಥರ ತೈವಾನ್ ಅರ್ಲಿ ಹಲಸು ಸಿಗುತ್ತೆ. ಮತ್ತೆ ನಿಮಗೆ ನಮ್ಮಲ್ಲಿ ಮಾವು ಫಸಲ್ ಬಿಟ್ಟಿರೋ ಗಿಡಗಳು ರೆಡಿಯಾಗಿ ದೊರೆಯುತ್ತೆ, ಭಾರಿ ಕಡಿಮೆ ಬೆಲೆಗೆ ದೊರೆಯುತ್ತೆ. ನಮ್ಮಲ್ಲಿ ಒಂದು 40 ವೆರೈಟಿ ಮಾವಿನ ಹಣ್ಣು ಗಿಡಗಳು, ದೇಶಿ ವಿದೇಶಿ ಪ್ರತಿ ಒಂದು ಹಣ್ಣಿನ ಗಿಡಗಳು ನಮ್ಮಲ್ಲಿ ದೊರೆಯುತ್ತದೆ. ಬಂದು ಭೇಟಿ ಮಾಡಿ ನೋಡಿ ಫಸ್ಟು, ಆಮೇಲೆ ತಗೊಳ್ಳಿ. ಮತ್ತೆ ನಮ್ಮಲ್ಲಿ ಬೇಕಾದಷ್ಟು ಅಡಿಕೆ ತೋಟಗಳಿದೆ. ಆ ತೋಟಗಳು ಬರೀ ಅಡಿಕೆಗೆ ಮಾತ್ರ. ಬಟರ್ ಫ್ರೂಟ್ ಗಿಡಗಳು ಇದು ನಮ್ಮಲ್ಲಿ 2.5-3 ವರ್ಷ ಗಿಡಗಳು ಸಿಗುತ್ತೆ. ಬರೇ 2 ವರ್ಷ ಒಳಗಡೆ ಇದರಲ್ಲಿ ಫಸಲ್ ಬರುತ್ತೆ. ಮತ್ತೆ ಏನಂದ್ರೆ ಈ ಒಂದು ಗಿಡನಿಂದ ನಿಮಗೆ 600-700 kg ಕಾಯಿ ಸಿಗುತ್ತೆ. ಇವತ್ತು kg 100 ರೂಪಾಯಿ. ಒಂದು ಜ್ಯೂಸ್ ಕುಡಿಬೇಕಂದ್ರೆ 150 ರೂಪಾಯಿ ಬಟರ್ ಫ್ರೂಟ್. ಇದು ಮನುಷ್ಯನ ಇಮ್ಯುನಿಟಿಗೆ ಭಾರಿ ಒಳ್ಳೆಯದು. ಜನಗಳು, ರೈತರು ನಮ್ಮ ಹೊಸ ಹೊಸ ಫಸಲುಗಳು ಬರೋ ಗಿಡಗಳು ಹಾಕಿದ್ರೆ ಒಂದು 50 ಲಕ್ಷನಿಂದ ಒಂದೊಂದು ಕೋಟಿ ಒಂದೊಂದು ಎಕರೆಗೆ ಸಂಪಾದನೆ ಮಾಡ್ಬೋದು. ಬರೇ ನಾವು ಭತ್ತ, ಬರೇ ಕಬ್ಬು ಇಂಥದ್ದು ಹಿಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಪ್ರತಿ ಒಂದು ಹಣ್ಣಿನ ಗಿಡಗಳು ನಾವು ಹಾಕಬೇಕು ನಮ್ಮ ಬನ್ನೂರು ಟೌನ್ ಪ್ಲಸ್ ನಮ್ಮ ಮೈಸೂರು ಡಿಸ್ಟ್ರಿಕ್ಟ್. ಇದು ನನ್ನ ಕೋರಿಕೆ ರೈತರ ಜೊತೆಗೆ.